ರಾಕೆಟ್ ಇದ್ದಂಗೆ ಐತೆ. ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
ಓ ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಇದಕ್ಕೆ ಏನಕ್ಕಪ್ಪ ಪೋಸ್ಟರ್, ಶಾರ್ಟ್ ಮೂವಿ ಪೋಸ್ಟರ್ಗೆ ತುಂಬ ಜನ ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿದ್ದೀರಾ. ತುಂಬ ಜನ ಸಪೋರ್ಟ್ ಮಾಡ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಎಲ್ಲ ಹೇಳಿದ್ದಾರೆ. ಎಲ್ಲರಿಗೂ thank you so much. ಇದೇ ರೀತಿ ಸಪೋರ್ಟ್ ಮಾಡ್ಕೊಂಡಿದ್ರಿ. ಇನ್ನೊಂದೇನಪ್ಪ ಅಂತಂದರೆ, ತುಂಬ ದಿವಸ ಆಗಿತ್ತಲ್ಲೋ ಯಾವುದೂ ಅಕ್ಕಿಗಳು ತಂದಿದ್ದಿಲ್ಲ. ಸೊ ಅಕ್ಕಿಗಳು ತರೋಣ ಅಂದ್ಬಿಟ್ಟು ಹೋಗಿದ್ವಿ ನಿನ್ನೆ. ಇವಾಗ ಮೇ ಬಿ ಒಂದು ಒಂದು ಎರಡು ಮೂರು ನಾಲ್ಕು ನಾಲ್ಕೈದು ಅಕ್ಕಿ ಆ್ಯಡ್ ಆಗೈತೆ ಲಾಫ್ಟಲ್ಲಿ. ಸೊ ಅದು ಅಕ್ಕಿ ಅದು ಅಂದ್ಬಿಟ್ಟು ತೋರಿಸ್ತೀನಿ. ಹಾಗೆ ಇಲ್ಲೇ ನೋಡ್ತಾ ಇದ್ದೀರಾ ನೋಡ್ರಿ, ಅಕ್ಕಿನ ಕಳ್ಳ ಮಾಡಕ್ಕೆ ಇಕ್ಕಿದ್ದೀನಿ. ಸೊ ಹಂಗೆ ಕಳ್ಳ ಆಗಲಿ ಅಂದ್ಬಿಟ್ಟು ಕಳ್ಳ ಮಾಡಕ್ಕೆ ಇಕ್ಕಿದ್ದೀನಿ. ಇದ್ರ ಮೇಲೆ ಛತ್ರಿ ಹಾಕಿದ್ರೆ ಒಂದು ಲೆವೆಲ್ಗೆ ಹೈಟಿಗೆ ಬರುತ್ತೆ. ಇದನ್ನೇ ಹೆಂಗನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು, ಕರೆಕ್ಟಾಗಿ ದೌಡಿ ಆಗೋವರೆಗೂ ಇದನ್ನ ಹೆಂಗನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ಹಾಗೆ ಲಾಸ್ಟ್ ಗಂಟ ನೋಡಿ, ಲಾಸ್ಟಲ್ಲಿ ಇನ್ನೊಂದು ಅಕ್ಕಿ ತೋರಿಸ್ತೀನಿ. ಅದನ್ನ ಬಂದ್ಬಿಟ್ಟು ವಾಪಸ್ ಇಲ್ಲೇ ಬಿಡೋಕ್ಕೆ ತಂದಿರೋ ಅಕ್ಕಿ. ಆ ಹತ್ರ ಒಂದು ಎರಡು ಅವರ್ ಮೂರು ಅವರ್ ಆಡೈತಂತೆ ಅಕ್ಕಿ. ಸೊ ಅದನ್ನು ವಾಪಸ್ ಇಲ್ಲೇ ಕಳ್ಳ ಮಾಡಿಬಿಟ್ಟು ಬಿಡ್ತೀನಿ. ಅದನ್ನು ಕೂಡ ಕಳ್ಳಾಗ ಹಾಕಿದ್ದೆ, ಇವಾಗ ಎತ್ತಿಕ್ಕಿದ್ದೀನಿ ಸೈಡ್ಗೆ. ನಿಮ್ಗೆ ಅದು ಅಕ್ಕಿನೂ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಒಂದು ನಾಲ್ಕೈದು ಅಕ್ಕಿ ಇವತ್ತು ತಂದಿದ್ದೀನಿ. ಬಸ್ ಏನಂದರೆ ತುಂಬ ಸ್ವಲ್ಪ ಸ್ಲೋಗೆ ಆಗ್ತೈತೆ ಲಾಫ್ಟಿನ, ಸ್ಲೋಗೆ ರೆಡಿ ಆಗ್ತೈತೆ. ಯಾಕಂತಂದರೆ ಇವಾಗ ನಾವು ಸಡನ್ನಾಗಿ ಗೂಡ್ ಮಾಡಿಸ್ಬೇಕು ಅಂತಂದರೆ ನಮ್ಗೆ ಹತ್ತತ್ರ ಒಂದು ನಾಲ್ಕರಿಂದ ಐದು ಸಾವಿರ ಕಾಸು ಬೇಕು. ಯಾರೂ ಇಲ್ಲಿ ದುಡ್ಕೊಂಡು ಕಾಸುಗಳು ಮಾಡ್ಕೊಂಡು ಕೂತಿಲ್ಲ ನಾವು. ಸೊ ಎಲ್ಲ ಟೈಮ್ ಬೇಕಾಗುತ್ತೆ ಸ್ವಲ್ಪ, ಅದಕ್ಕೋಸ್ಕರ ವೆಯ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬರಲಿ ತರ್ಸೋಣ. ಅಂದರೆ ತುಂಬ ಡಿಲೇ ಮಾಡ್ತೀವಿ ಅಂತ ಏನಿಲ್ಲ, ಈ ಮಂತ್ ಒಳಗಡೆನೇ ಆಗುತ್ತೆ. ನನಗೆ ಅನ್ಸಂಗೆ ಈ ಮಂತ್ ಒಳಗಡೆ ಆಗುತ್ತೆ. ಸೊ ಒಂದು ಗೂಡ್ ಮಾಡ್ಸೋಕೆ ಹತ್ತತ್ರ ನಾಲ್ಕೈದು ಸಾವಿರ ಬೇಕು ನಮ್ಗೆ ಇವಾಗ. ಸೊ ಅದಕ್ಕೋಸ್ಕರ ಕಾಸು ಅಡ್ಜಸ್ಟ್ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಮಾಡಿಸ್ತೀವಿ ಗೈಸ್, ಓಕೆನಾ? ಗೂಡ್ ಮಾಡ್ಸಲ್ಲ ಹಿಂಗೆ ಇರ್ತೀವಿ ಅಂತ ಏನಿಲ್ಲ. ಒಂದೇ ಒಂದು ಗೂಡು ಇದ್ದವನು ಎರಡು ಗೂಡು ಮಾಡ್ಸೋಕೆ ರೆಡಿ ಆಗಿದ್ದೀನಿ. ಎರಡೇ ಎರಡು ಅಕ್ಕಿ ತಂದಿದ್ದವನು ಇವಾಗ ಗೂಡು ಫುಲ್ಲು, ಅದೊಂದೇ ಗೂಡಲ್ಲಿ ಅಕ್ಕಿ ಇದ್ದಿದ್ದು. ಇವಾಗ ಗೂಡು ಎಲ್ಲ ಫುಲ್ಲು ತುಂಬೋಗಿ ಅಕ್ಕಿ ಇಕ್ಕಕ್ಕೆ ಜಾಗ ಇಲ್ದಿರ ಅಕ್ಕಿನ ವಾಪಸ್ ಕೊಟ್ಟು ಕಳಿಸಿದ್ದೀನಿ ಒಂದನ್ನ. ಸೊ ಈ ಥರ ಓಕೆನಾ, ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಎಲ್ಲದಕ್ಕೂ ಅದರದ್ದೇ ಟೈಮ್ ಬರ್ಬೇಕು ಗೈಸ್, ಓಕೆನಾ? ನಾವು ಅರ್ಜೆಂಟ್ ಬಿದ್ರೂ ಅದು ಆಗೋ ಕೆಲಸ ಆಗಲ್ಲ. ಸೊ ಎಲ್ಲರಿಗೂ ಅದರದ್ದೇ ಆದ ಟೈಮ್ ಬಂದರೆ ಎಲ್ಲ ಒಳ್ಳೆಯದೇ ಆಗುತ್ತೆ. ಸೊ ಇವಾಗ ನಾವು ಫಸ್ಟ್ಗೆ ಅಕ್ಕಿಗಳು ನೋಡೋಣ. ಫಸ್ಟಿಗೆ ನಮಗೆ ಎರಡು ಪುಟಾಣಿಗಳನ್ನ ತೋರಿಸ್ತೀನಿ ನಿಮಗೆ. ಈ ಪುಟಾಣಿಗಳನ್ನ ಏನಪ್ಪ ಅಂತಂದರೆ ಆರಕ್ಕೋಸ್ಕರನೇ ತಂದಿರೋದು, ಓಕೆನಾ? ಸೊ ಇದರಲ್ಲಿ ಇನ್ನೊಂದು ಸ್ಪೆಷಲ್ ಏನು ಗೊತ್ತಾ, ಇದು ಫುಲ್ ಚಿಕ್ಕ ಪಟ್ಟ ಪಾಪ. ಇದು ಇದೊಂದು ಸ್ವಲ್ಪ ಒಂದು ರೇಂಜಿಗೆ ಐತೆ, ಇದು ಚಿಕ್ಕ ಪಟ್ಟ ಇನ್ನು ನೋಡಿರಿ. ಸೊ ಇದೊಂದು ಚಿಕ್ಕ ಪಟ್ಟ, ಮತ್ತು ಅದ್ರ ಜೊತೆಗೆ ಇದೊಂದು, ಇದೆರಡು ಕೂಡ ಬಿಟ್ಕೊಳಕ್ಕೆ ತಂದಿರೋದು. ಅಂದರೆ ಇಲ್ಲ ಸಾಕ್ಬಿಟ್ಟು ಸಾಕ್ಬಿಟ್ಟು ಅಂದರೆ ಕಡಲೆಕಾಳೆಲ್ಲ ತಿನ್ನಿಸಿ ನೋಡಿ. ಇವಾಗ ಕಡಲೆಕಾಳು ತಿನ್ಸಿರೋದು ಎಷ್ಟು ತಿನ್ಸಿದ್ದೀನಿ, ಕಡಲೆಕಾಳು ಕಾಣಿಸ್ತೈತಾ? ಸೊ ಫುಲ್ಲು ಕಡಲೆಕಾಳು ತಿನ್ಸಿದ್ದೀನಿ. ಇನ್ನೊಂದು ಸ್ವಲ್ಪ ತಿನ್ಸೋಣ, ಲಾಸ್ಟಲ್ಲಿ ಉಳ್ದಿರ್ಬೇಕು ಮೋಸ್ಟ್ಲಿ. ಇನ್ನೊಂದು ಸ್ವಲ್ಪ ಉಳ್ದೈತಿ, ಇನ್ನೊಂದು ಸ್ವಲ್ಪ ತಿನ್ಸ್ಬಿಡ್ತೀನಿ ಲಾಸ್ಟಲ್ಲಿ. ಈ ಅಕ್ಕಿ ಕಮ್ಮಿ ತಿನ್ನಿಸ್ತೀನಪ್ಪ, ಇದು ಕಡಲೆಕಾಳೇ ತಿನ್ಸ್ಕೊಳ್ಳಲ್ಲ ಅಂದ್ಕೊಳ್ಳಿ, ಕಡಲೆಕಾಳೇ ತಿನ್ಸ್ಕೊಳ್ಳಲ್ಲ. ಇದಕ್ಕೆ ಸ ರಾಗಿ ಏನಾರ ತಿನ್ನಿಸ್ಬೇಕಷ್ಟೇ. ಇನ್ನು ನಾನು ಕಡಲೆಕಾಳು ತಿನ್ಸ್ಕೊಳ್ಳೋಕೆ ಅಳ್ಳುತ್ತೆ. ಸೊ ಇದೆರಡು ಇದು ಬಂದ್ಬಿಟ್ಟು ನನಗೆ ಹತ್ತತ್ರ ಇದು ಮಕ್ಷಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮಕ್ಷಿ ಆಗ್ಬೋದು ಅಂತ.
ಒಳ್ಳೆ ಕ್ವಾಲಿಟಿಲಿ ಐತೆ ಇವಾಗಲೇ. ಇನ್ನು ನಾವು ಇದು ದೊಡ್ಡದಾದ್ಮೇಲೆ ಇನ್ನೆಂಗಾಗುತ್ತೋ. ಇದು ಧೂಮ ಅನ್ಸುತ್ತೆ. ಓಯ್ ಓಯ್ ಓಯ್, ಬಿತ್ತು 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 ಬಿತ್ತು. ಇದರಲ್ಲಿ ಈ ಅಕ್ಕಿಲಿ ಏನು ಗೊತ್ತಾ ಗೈಸ್, ಈ ಅಕ್ಕಿಲಿ ಇನ್ನೊಂದೇನು ಗೊತ್ತಾ ನೋಡ್ರಿ, ಇಲ್ಲಿ ಕಾಣಿಸ್ತೈತಾ ಕಾಣಿಸ್ತೈತಾ ರಿಂಗ್ ಐತಿ ಈ ಅಕ್ಕಿಲಿ. ಆ ರಿಂಗ್ ಬೇರೆ ಯಾರ್ದು ಅಲ್ಲ, ನಮ್ಮ ಲಾಫ್ದೆ. ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೊಂಬಿಟ್ರಾ? ಸೀರಿಯಸ್ ಆಗಿ ನಮ್ಮ ಲಾಫ್ದೆ ಗೈಸ್. ಹೆಸ್ರು ನಿಮ್ಗೆ ಕಾಣಿಸ್ತಾ ಇರಲ್ಲ, ಕರೆಕ್ಟಾಗಿ ಕಾಣಿಸಲ್ಲ ಅದು. ಹ್ಞೂ ನೋಡಿ ಲಾಫ್ಟ್ ಅಂತ ಕಾಣಿಸ್ತೈತೆ ಅಷ್ಟೇ ನಿಮ್ಗೆ. ಈ ಕಡೆ ಪ್ರಿನ್ಸ್ ಅಂತ ಈ ಕಡೆ ಬರ್ದೈತೆ ನೋಡ್ರಿ, ಎನ್ I N C ಕಾಣಿಸ್ತೈತೆ ಬಿಡಿ. ಇನ್ನೊಂದು ದಿವಸ ಕ್ಲೀನಾಗಿ ತೊಳೆದಾಗಿ ತೋರಿಸ್ತೀನಿ, ಅದು ಫುಲ್ ಗಲೀಜಾಗ್ಬಿಡೈತೆ. ಅದು ನಮ್ಮ ಲಾಫ್ದೆ ಮರಿ ಮಾಡಿಸ್ದಾಗೇನೆ ನಮ್ಮ ಲಾಫ್ದೆ ಇದಾಕ್ಬಿಟ್ಟಿದ್ರಂತೆ. ನಾನು ಈ ಅಕ್ಕಿಗಳು ಎರಡು ಕೋರ್ಮಂಗ್ಲಿಂದ ಎತ್ಕೊಂಬಂದಿದ್ದು. ಅಂದರೆ ಅವ್ರೇನಂತಂದರೆ ಅಕ್ಕಿಗಳು ಮಾಡಿಸ್ದಾಗೇನೆ ನಮ್ಮ ಲಾಫ್ದಾಗ ಇದಕ್ಕೂ ನಮ್ಮ ಲಾಫ್ದೆ ಹಾಕಕ್ಕಿದ್ರಂತೆ, ಬಟ್ ಮಿಸ್ ಆಗಿಬಿಟ್ಟೈತಂತೆ. ಆ ಹುಡುಗ ಬೇರೆ ರಿಂಗ್ ಎತ್ಕೊಂಬಂದು ಕೊಟ್ಟವನೆ, ಆ ಬೇರೆ ಲಾಫ್ದು ಹಾಕ್ಬಿಟ್ಟವ್ರು ಅವರು. ಸೊ ಏನು ಮಾಡೋಂಗಿಲ್ಲ, ಪರವಾಗಿಲ್ಲ. ಇಲ್ಲಿ ಯಾವ ಲಾಫ್ದಾದ್ರೇನು ನಮಗೇನು ಅಕ್ಕಿ ಆಡಿಸ್ಬೇಕಷ್ಟೇ. ಇಲ್ಲಿ ನಮ್ಮ ಮಾವನ ಭಾವಂದಿರೋ ಸ್ನಾನಗಳು ಮಾಡ್ತವ್ರೆ, ಇವ್ರನ್ನೇ ಎತ್ಕೊಂಡು ತೋರಿಸ್ತೀನಿ ಬನ್ನಿ. ಇರೋ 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 ಸ್ವಾಮಿ, ಒಬ್ಬನೇ ಇದ್ದೀನಿ, ಮತ್ತು ಬೈಕೊಂಬೇಡ್ರಿ ಅಕ್ಕಿ ಹಿಡಿಯಕ್ಕೆ ಬರಲ್ಲ, ಹಿಂಗೆ ಅಕ್ಕಿ ಹಿಡಿತೀಯ ಹಂಗೆ ಹಿಂಗೆ ಅಂತ ಕತೆಗಳು ಹೊಡಿಯಕ್ಕೆ ಹೋಗ್ಬೇಡ್ರಿ. ಆಮೇಲೆ ಯಾರೂ ಒಬ್ಬನೇ ಇರೋದು. ಹಾಂ, ಇದೊಂದು ಫೀಮೇಲು, ಇದು ಹೆಂಗೈತೆ? ಇದೇನು ಗೊತ್ತಾ ಗೈಸ್, ಅಲ್ಲೊಂದು ಮೊಟ್ಟೆ ಇಟ್ಬಿಟ್ಟಿತ್ತು, ಲೈಕ್ ಅಲ್ಲೊಂದು ಮೊಟ್ಟೆ ಇಟ್ಬಿಟ್ಟಿತ್ತು ಆಲ್ರೆಡಿ. ಸೊ ಅದನ್ನ ಮೊಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ರಿ. ಪ್ಯಾಕ್ ಮಾಡಿಕೊಂಡು ಎತ್ಕೊಂಬರೋ ಟೈಮಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ಎರಡೆರಡು ಬಾಕ್ಸ್ ಇತ್ತು ನನ್ನ ಹತ್ರ. ನನಗೂ ಅರ್ಜೆಂಟಲ್ಲಿ ನಾನು ಮರ್ತೋದೆ, ಮತ್ತು ಅವರು ಕೊಡೋದು ಮರ್ತೋದ್ರು. ಅದಾದಮೇಲೆ ಇಲ್ಲಿ ಬಂದು ಇನ್ನೊಂದು ಮೊಟ್ಟೆ ಇತ್ತು, ಅದನ್ನ ಒಡೆದು ಬಿಸಾಕ್ದೆ, ಎತ್ತು ಬಿಸಾಕ್ದೆ. ಒಂದೇ ಮೊಟ್ಟೆ ಕಾವು ಕೊಡ್ಸೋದು ಬೇಡ ಅಂದ್ಬಿಟ್ಟು ಅಷ್ಟೇ ಎತ್ತು ಬಿಸಾಕ್ದೆ. ಇಲ್ಲೆಲ್ಲೋ ಬಿತ್ತು ಗೈಸ್, ಇಲ್ಲೆಲ್ಲೋ ಎಸ್ದೆ, ಅಲ್ಲೆಲ್ಲೋ ಬಿದ್ದೈತೆ. ಅಲ್ಲಿ ಕಾಣಿಸ್ತೈತೆ ನಿಮ್ಗೆ ವೈಟ್ ಪ್ಯಾಚ್, ಅದು ಅಲ್ಲಿಗೆ ಪಕ್ಕದಲ್ಲಿ ಅದೇ ಮೊಟ್ಟೆ ಒಡೆದೋಗಿರೋದು, ಅದು ಎತ್ತು ಬಿಸಾಕ್ದೆ. ಸೊ ಯಾಕಂದರೆ ಇನ್ನೊಂದ್ಸಲಿ ಮೊಟ್ಟೆ ಇಕ್ಸೋದು ಏನಕ್ಕೆ, ಒಂದು ಮೊಟ್ಟೆ ಒಂದು ಮೊಟ್ಟೆ ಸಿಂಗಲ್ ಸಿಂಗಲ್ ಮೊಟ್ಟೆಗಳು ಇಕ್ಕೊಂಡು ಏನಕ್ಕೆ ಅಂದ್ಬಿಟ್ಟು ನಾನೇ ಅದು ಎತ್ತು ಬಿಸಾಕ್ದೆ ಆ ಮೊಟ್ಟೆನ. ಸೊ ಇದೊಂದು ಫ್ಯಾಮಿಲಿನ ನಾವು ಎತ್ಕೊಂಬಂದಿದ್ದೀವಿ. ಆಮೇಲೆ ಎಲ್ಲರೂ ಇದ್ರದ್ದು ಇದ್ರದ್ದು ಮರಿ ಇದ್ರದ್ದು ಇದ್ರದ್ದು ಅಪ್ಪ ಅಮ್ಮ ಅನ್ಕೊಂಬಿಡ್ಬೇಡಿ. ಇದಕ್ಕೂ ಇದಕ್ಕೂ ಈ ಮರಿಗೂ ಈ ಅಪ್ಪ ಅಮ್ಮಗೂ ಏನು ಸಂಬಂಧನೇ ಇಲ್ಲ ಅಂದ್ಕೊಳ್ಳಿ, ಓಕೆನಾ? ಈ ಅಪ್ಪ ಅಮ್ಮಗೂ ಈ ದೊಡ್ಡ ಹಕ್ಕಿಗಳಿಗೂ ಈ ಪಟ್ಟಗಳಿಗೂ ಸಂಬಂಧನೇ ಇಲ್ಲ ಗೈಸ್. ನೀವು ಆ ಥರ ಏನೋ ಅನ್ಕೊಂಬಿಟ್ಟಿರ. ಆಮೇಲೆ ನೋಡಿ ಇಷ್ಟು ಹಕ್ಕಿಗಳು ಇವಾಗ ನಮ್ಮ ಹತ್ರ ಎಕ್ಸ್ಟ್ರಾ ಇವಾಗ ಹೊಸ್ದಾಗಿ ತಂದಿರೋ ಹಕ್ಕಿಗಳಂದರೆ ಇಷ್ಟು. ಕರೆಕ್ಟಾಗಿ ನಿಂತ್ಕೊಳ್ಳೋದೇ ಇಲ್ಲಪ್ಪ, ಒಂದು ಫೋಟೋ ಇಟ್ಕೊಳ್ಳೋಣ ಅಂದ್ರೆ ಓಕೆನಾ? ಗಂಡು ತೋರಿಸೋಣ. ನಾನು ಬ್ರೀಫಾಗಿ ನಿಮಗೆ ನೆಕ್ಸ್ಟ್ ಟೈಮ್ ಯಾವಾಗ ನಾನು ತೋರಿಸ್ತೀನಿ, ಹಿಂಗೆ ಹಿಡಿದು ತೋರಿಸ್ತೀನಿ ನೋಡ್ರಿ. ನೋಡ್ರಿ ಕಣ್ಣು ನೋಡ್ರಿ, ನಿಮಗೆ ಕಂಪ್ಲೀಟಾಗಿ ನಾನು ಯಾವಾಗ ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಗಂಡು ಮಸ್ತಾಗೈತಪ್ಪ, ಸುಮ್ಮನೆ ಅಲ್ಲ. ನೋಡ್ತೀರಾ ಗಂಡನ ದೂರದಿಂದ ನೋಡ್ರಿ ಹೆಂಗೈತೆ, ರಾಕೆಟ್ ರಾಕೆಟ್ ಇದ್ದಂಗೆ ಐತೆ.
ಮಸ್ತಾಗೈತೆ ಅಂದ್ಕೊಳ್ಳಿ ಗಂಡುನು. ನೋಡಿದ್ರ ಬಾಡಿ ಪ್ಯಾಟರ್ನ್ ಹೆಂಗೈತೆ ಅಕ್ಕಿದು. ಇದು ಅದ್ರ ಫೀಮೇಲು. ಇದಕ್ಕೂ ಇದಕ್ಕೂ ಜೊತೆ ಮಾಡ್ಬೇಕು ಇವಾಗ. ಮತ್ತು ಇನ್ನೊಂದು ಏನು ಗೊತ್ತಾ, ನಾನು ಅಷ್ಟು ಅಷ್ಟು ಕ್ಲೀನಾಗಿ ಆರಾಮಾಗಿ ಏನೋ ಗೊತ್ತಾ ಮೊಟ್ಟೆ ಬಿಸಾಕ್ದೆ. ಮೊಟ್ಟೆ ಎಲ್ಲ ಇಕ್ಸಕ್ಕೆ ನನಗೆ ಒನ್ ವೀಕ್ ಅಷ್ಟೇ ಗೈಸ್. ಒನ್ ವೀಕ್ ಒಂದೆರಡು ಟ್ಯಾಬ್ಲೆಟ್ ಕೊಟ್ಬಿಟ್ಟು ಜೊತೆ ಹಾಕ್ಬಿಟ್ರೆ ರಪ್ಪ ಒಂದು ಫೈವ್ ಡೇಸಲ್ಲೆಲ್ಲ ಮೊಟ್ಟೆ ಹಾಕ್ಬಿಡುತ್ತೆ ಆರಾಮಾಗಿ. ಅದಕ್ಕೋಸ್ಕರ ನಾನು ಮೊಟ್ಟೆ ಒಡೆದೋದ್ರೆ ಈ ಮೊಟ್ಟೆ ಇದು ಮಾಡ್ಕೊಂಡ್ರೆ ಟೆನ್ಷನ್ ತೊಗೊಳಕ್ಕೆ ಹೋಗಲ್ಲ. ಯಾಕಂದರೆ ನಮಗೆ ಆ ಟ್ರಿಕ್ಸ್ ಗೊತ್ತು ಹೆಂಗೆ ಮೊಟ್ಟೆ ಕ್ಲೀನಾಗಿ ಇಕ್ಸ್ಬೇಕು ಅಂದ್ಬಿಟ್ಟು. ಸೊ ಅದರಿಂದ ಎತ್ತು ಬಿಸಾಕ್ದೆ ಮೊಟ್ಟೆನ. ಇನ್ನೊಂದೇನಪ್ಪ, ಒಂದೇ ಒಂದು ಪಟ್ಟ ಮಾಡಿಸ್ಕೊಂಡು ಏನು ಮಾಡೋಣ, ಎರಡು ಪಟ್ಟ ಮಾಡ್ಸೋಣ ಅಲ್ವಾ. ಸೊ ನೋಡಿ ಇದು ಇದು ಫೀಮೇಲು. ಇದನ್ನೆಲ್ಲ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ನಾನು ಬ್ರೀಫಾಗಿ ತೋರಿಸ್ತೀನಿ, ಓಕೆನಾ. ಇದು ನೋಡ್ರಿ ತೆವಳ ಆಡ್ಕೊಂಡು ತಿಂತೈತೆ. ಸೊ ನೋಡಿದ್ರಲ್ಲ ಎರಡು ಅಕ್ಕಿಗಳನ್ನ. ಸೊ ಇವಾಗ ಬಿಟ್ಟರೆ ಇನ್ನೊಂದು ಅಕ್ಕಿ, ಲಾಸ್ಟ್ ಒಂದು ಅಕ್ಕಿನ ತೋರಿಸ್ಬೇಕು ಅಂತ ಅಂದೇನಲ್ವ ನಿಮಗೆ. ತೋರಿಸ್ತೀನಿ, ವೆಯ್ಟ್ ಮಾಡಿ. ಅಯ್ಯೋ ಅಪ್ಪ, ಸೀರಿಯಸ್ ಆಗಿ ಹತ್ತು ನಿಮಿಷ ಓಡಾಡ್ಸೈತೆ ಇದು. ನಾನು ವೀಡಿಯೋ ಪಾಸ್ ಮಾಡಿಕ್ಕಿದ್ದೀನಿ, ಹತ್ತು ನಿಮಿಷ ಓಡಾಡ್ಸೈತೆ ಹಿಡ್ಕೊಳ್ಳೋಕ್ಕೆ. ಈ ಅಕ್ಕಿನ ನಾನು ಎತ್ಕೊಂಬಂದಿರೋದು ಬಿಡೋಕೆ ಅಂದ್ಬಿಟ್ಟು. ಸೊ ಈ ಅಕ್ಕಿನ ಬಿಡ್ತೀನಿ ಇಲ್ಲಿ. ಹೆಂಗೈತೆ ಅಕ್ಕಿ ಇದು ನೋಡೋಕೆ ಮಸ್ತಾಗಿಲ್ವ ಒಂಥರ. ಇದೆಲ್ಲ ಕಣ್ಣು ತೋರಿಸ್ತೀನಿ, ಅದೆಲ್ಲ ಅನ್ಕೊಳ್ಳೋಕೆ ಹೋಗ್ಬೇಡಿ. ಇಬ್ಬರಿದ್ದಾಗ ಕಣ್ಣು ತೋರು ಕಣ್ಣು ಗಿಣ್ಣು ಎಲ್ಲ ತೋರಿಸ್ತೀನಿ ನಿಮಗೆ. ನೋಡಿ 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 ಕೈಯಲ್ಲೇ ಯಾವ ರೇಂಜಿಗೆ ಯಾವ ಬಾಳ್ ಬಾಳ್ತೈತೆ. ಸೊ ಈ ಅಕ್ಕಿ ಈ ಅಕ್ಕಿ ಈ ಅಕ್ಕಿ ಈ ಅಕ್ಕಿ I wait wait one two three four five, ಆಮೇಲೆ ಸಿಕ್ಸ್ ಸೆವೆನ್ ಏಯ್ಟ್. ಟೋಟಲ್ ನಮ್ಮ ಹತ್ರ ಎಂಟು ಅಕ್ಕಿ ಐತೆ ಅಂದ್ಕೊಳ್ಳಿ ಇವಾಗ. ಸೊ ಎಂಟು ಅಕ್ಕಿನೂ ಹಂಗೂ ಹಿಂಗೂ ಅಡ್ಜಸ್ಟ್ ಮಾಡಿ ಇದೇ ಗೂಡಲ್ಲಿ ಇಕ್ಕಿದ್ದೀನಿ. ಆದಷ್ಟು ಬೇಗ ಹೊಸ ಗೂಡು ತರಿಸ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಸಮಾಧಾನವಾಗಿ ನೋಡ್ತಾ ಇರಿ. ಸೊ ಒಳ್ಳೊಳ್ಳೆ ವೀಡಿಯೋಗಳು ಕೊಡ್ತೀನಿ ನಿಮ್ಮ ಮೇಲಿಂದ. ಇನ್ನು ಶಾರ್ಟ್ ಮೂವಿದು ಅಪ್ಡೇಟ್ಸು ಕೊಡ್ತಾ ಇರ್ತೀನಿ. ಶಾರ್ಟ್ ಮೂವಿ ಮಾಡಲೇಬೇಕು ಅಂದ್ಬಿಟ್ಟು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಅದು ಹೆಂಗಾನ ಬರಲಿ, ಒಟ್ಟಿನ ಶಾರ್ಟ್ ಮೂವಿ ಮಾಡೇ ಮಾಡ್ತೀನಿ. ಅದು ಚಿಕ್ಕದಾಗಿ ಬರುತ್ತೋ ದೊಡ್ಡದಾಗಿ ಬರುತ್ತೋ ಹೆಂಗೆ ಬರುತ್ತೋ ಏನೋ ಒಂದೂ ಗೊತ್ತಿಲ್ಲ. ಬಟ್ ಶಾರ್ಟ್ ಮೂವಿ ಮಾಡೋದಂತೂ ಕನ್ಫರ್ಮ್ ಅಂದ್ಕೊಳ್ಳಿ, ಓಕೆನಾ. ಸೊ ಮೊಟ್ಟೆದು ಅಪ್ಡೇಟ್ ಏನಾದ್ರು ಕೊಡ್ಬೇಕು ನಿಮಗೆ ಅಂತಂದರೆ, ಎರಡು ಮೊಟ್ಟೆ ಕೂಡ ಫರ್ಟೈಲ್ ಆಗೈತೆ, ಎರಡು ಮೊಟ್ಟೆ ಕೂಡ ಹ್ಯಾಚ್ ಆಗೋ ಸ್ಟೇಜಲ್ಲಿದೆ. ಇನ್ನು ಎರಡರಿಂದ ಮೂರು ದಿವಸಕ್ಕೆ ಮೊಟ್ಟೆ ಹ್ಯಾಚ್ ಔಟ್ ಆಗೋ ಚಾನ್ಸಸ್ ತುಂಬ ಅಂದರೆ ತುಂಬ ಐತೆ. ನಾನು ಜಸ್ಟ್ ಹಂಗೆ ಚೆಕ್ ಮಾಡ್ಕೊತೀನಿ ಯಾವ್ದಾನ ಕ್ರ್ಯಾಕ್ಸ್. ಗೈಸ್, ಈ ಮೊಟ್ಟೆ ಈ ಮೊಟ್ಟೆ ಏನು ನೋಡ್ತಾ ಇದ್ದೀರಾ, ಇದು ನಾಳೆಗೆ ಮರಿ ಆಗಿರುತ್ತೆ. ನಾಳೆ ಬಂದು ನೋಡೋಷ್ಟ್ರಲ್ಲಿ ಮರಿ ಆಗಿರುತ್ತೆ. Then ಅಲ್ಲಿ ಯಾವುದೋ ಒಂದು ಹಾಕೊಂತು ಹಾಕೊಂತ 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 ಇದು ತಳ್ತೈತೆ. ಈ ಮೊಟ್ಟೆನೂ ನಾಳೆಗೆಲ್ಲ ಹ್ಯಾಚ್ ಔಟ್ ಆಗಿರುತ್ತೆ ಗೈಸ್. ನಾಳೆ ಬಂದು ನೋಡೋಷ್ಟ್ರಲ್ಲಿ ಒಟ್ಟಿನಲ್ಲಿ ನಮ್ಮ ದಾವಡಿಲಿ ಎಂಟಿರೋ ಜಾಗದಲ್ಲಿ ಹತ್ತು ಅಕ್ಕಿಗಳಾಗಿರ್ತೈತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಅಕ್ಕಿ ಇರೋ ಜಾಗದಲ್ಲಿ ಹತ್ತಕ್ಕಿ ಅಂತೂ ಫಿಕ್ಸ್ ಅಂದ್ಕೊಳ್ಳಿ, ಹತ್ತಕ್ಕಿ ಆಗಿರುತ್ತೆ. ನೋಡೋಣ ನಾಳೆ ಬಂದು ಹ್ಯಾಚ್ ಔಟ್ ಆಗಲಿ ಮರಿ. ಅಮ್ಮ ಅಮ್ಮನ ಎತ್ಬಿಟ್ಟು ಮೇಲೆ ಬಿಡ್ತೀನಿ.
ಫಸ್ಟು ಈ ಥರ ಏನು ಗೊತ್ತಾ, ಈ ಲಾಸ್ಟ್ ಟೈಮ್ ಇವಾಗ ನಾಳೆ ನಾಡ್ದಲ್ಲಿ ಮೊಟ್ಟೆ ಕ್ರ್ಯಾಕ್ ಬಿದ್ದಿರುತ್ತೆ ಅಲ್ವಾ, ಅಂಥ ಟೈಮಲ್ಲೆಲ್ಲ ಅಕ್ಕಿನ ಜಾಸ್ತಿ ಸ್ವಲ್ಪ ಕಾವು ಕೊಡೋಕೆ ಬಿಡ್ರಿ. ಯಾಕಂತಂದರೆ ಸ್ವಲ್ಪ ಅವಾಗ ಜಾಸ್ತಿ ಕಾವು ಇದ್ಬೇಕಾಗುತ್ತೆ. ಅಂದರೆ ಇವಾಗ ಅರ್ಧಂಬರ್ಧದಲ್ಲಿ ಇರುತ್ತೆ ಅಂದ್ಕೊಳ್ಳಿ. ಹೆಂಗೆ ಅಂತಂದರೆ ಇವಾಗ ಮರಿ ಬರೋಕ್ಕೆ ರೆಡಿ ಇರುತ್ತೆ, ಬಟ್ ಅದಕ್ಕೆ ಕಾವು ಸಿಗ್ತಾ ಇರಲ್ಲ ಅಲ್ವಾ. ಸೊ ಆ ಥರ ಟೈಮಿಂಗ್ಸು ಕೊಡೋಕೆ ಹೋಗ್ಬೇಡ್ರಿ. ಸ್ವಲ್ಪ ಆ ಥರ ಕ್ರ್ಯಾಕ್ ಗೀಕ್ ಬಿದ್ದಿದ್ದಾಗ ಅಕ್ಕಿನ ಆಚೆ ಬಿಡೋಕೆ ಹೋಗ್ಬೇಡ್ರಿ. ಒಟ್ನಲ್ಲಿ ಡೈಲಿ ಒಂದು ಟೈಮ್ ಆಚೆ ಬಿಟ್ಟರೆ ಒಳ್ಳೇದು, ಬಿಡಲಿಲ್ಲ ಅಂದರೂ ಪರವಾಗಿಲ್ಲ. ಬಟ್ ಕೂತ್ಕೊಂಡು ಕೂತ್ಕೊಂಡು ಅದಕ್ಕೂ ಬೇಜಾರಾಗಬಾರ್ದು ಅಂದ್ಬಿಟ್ಟು ನಾನು ಡೈಲಿ ಈವ್ನಿಂಗ್ ಎಲ್ಲ ಅಕ್ಕಿನ ಬಿಟ್ಟಾಗ ಅದನ್ನೂ ಅಷ್ಟೊತ್ತು ಬಿಟ್ಟೇ ಬಿಡ್ತೀನಿ. Then ಏನಿಲ್ಲ ಗೈಸ್, ಇಷ್ಟೇ ಇವತ್ತಿನ ವೀಡಿಯೋ. ನಾವು ನಾಳೆ ವೀಡಿಯೋದಲ್ಲಿ ಸಿಕ್ಕಣ. ಇವಾಗ ಸದ್ಯಕ್ಕೆ ಎಲ್ಲ ಅಕ್ಕಿನ ಒಳಗೆ ಬಿಟ್ಬಿಟ್ಟು ಸಿಗ್ತೀನಿ ರೀ. ಎಲ್ಲ ಅಕ್ಕಿಗಳನ್ನ ಒಳಗೆ ಬಿಟ್ಟಿದ್ದೀನಿ ನೋಡಿ. ಇಲ್ಲೆರಡು ಅಕ್ಕಿ, ಇದು ಒಂದು ಮಾತ್ರ ಫುಲ್ ಗೂಡು ದೊಡ್ಡ ಅಕ್ಕಿಗೆ. ಇದು ನಾಳೆ ಅಷ್ಟರಲ್ಲಿ ಎರಡು ಅಕ್ಕಿ ಇರೋದು ನಾಲ್ಕು ಅಕ್ಕಿ ಆಗುತ್ತೆ. ಆಮೇಲೆ ಇಲ್ಲೆರಡು ಪಟ್ಟಾಗಳು ಬಿಟ್ಟಿದ್ದೀನಿ, ಇಲ್ಲೆರಡು ಜೊತೆ ಒಂದು ಜೊತೆ ಬಿಟ್ಟಿದ್ದೀನಿ. ಸೊ ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಇಷ್ಟು ಅಕ್ಕಿಗಳೈತೆ ಅಂದ್ಕೊಳ್ಳಿ. ಫಸ್ಟು ಇದು ಎರಡೇ ಎರಡು ಅಕ್ಕಿಗಳಿತ್ತು, ಇವಾಗ ಸ್ಟಾರ್ಟ್ ಮಾಡಿದಾಗ ಇದು ಎರಡೇ ಎರಡು ಅಕ್ಕಿಗಳಿತ್ತು. ಇವಾಗ ನೋಡಿ ಇಲ್ಲಿ ಇಲ್ಲಿ ಫುಲ್ಲು ಎಲ್ಲ ಕಡೆ ಫುಲ್ಲು ಇಲ್ಲಿ ಕರೆಕ್ಟಾಗಿ ಇಕ್ಕಕ್ಕೆ ಜಾಗ ಇಲ್ದಿರೆ ಹಿಂಗೆ ಇಕ್ಕಿದ್ದೀನಿ, ಪರವಾಗಿಲ್ಲ. ಅಂದರೆ ಕಂಫರ್ಟಬಲ್ ಆಗಿದ್ದಾವೆ, ಇಕ್ಕಟ್ಟೇನಿಲ್ಲ. ಬಟ್ ಆದ್ರೂ ನನಗೆ ಒಂಥರ ಬೇಜಾರಾಗುತ್ತೆ. ಬಟ್ ಪರವಾಗಿಲ್ಲ, ಆದಷ್ಟು ಬೇಗ ನಾವು ಹೊಸ ಗೂಡು ಮಾಡಿಸ್ತೀವಿ. ಎರಡು ಅಕ್ಕಿಯಿಂದ ಸ್ಟಾರ್ಟ್ ಮಾಡಿದ್ರೆ ಇವಾಗ ಇಷ್ಟಕ್ಕೆ ಬಂದಿದ್ದೀವಿ. ಇನ್ನು ಗೂಡು ಮಾಡಿಸಲ್ವಾ, ಅಕ್ಕಿಗಳು ಬೇಗ ಇಕ್ಕಲ್ವಾ. ಸೊ ತಲೆ ಕೆಡ್ಸ್ಕೊಂಬಿಡಿ, ಎಲ್ಲದು ಒನ್ ಬೈ ಒನ್ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಆದಷ್ಟು ಬೇಗ ನಾಳೆ ಅಪ್ಡೇಟ್ ಕೊಡ್ತೀನಿ. ಮೇ ಬಿ ಎಲ್ಲ ಒಂದು ಗುಡ್ ವಿಶ್ನ ಬಯಸಿ ಅಕ್ಕಿಗಳು ಥೂ ಮೊಟ್ಟೆ ಹ್ಯಾಚ್ ಔಟ್ ಆಗಿಬಿಟ್ಟು ಪಟ್ಟಗಳು ಚೆನ್ನಾಗಿ ಗ್ರೋತ್ ಆಗಲಿ ಅಂದರೆ. ಯಾಕಂತಂದರೆ ಇದು ಪಟ್ಟದಲ್ಲಿ ರಿಸಲ್ಟ್ ನೋಡ್ಬೇಕು ನಾನು. ಈ ಅಕ್ಕಿಲಿ ಒಳ್ಳೆ ರಿಸಲ್ಟ್ ಐತೆ. ಈ ಅಕ್ಕಿ ಏನು ನೋಡ್ತಾ ಇದ್ದೀರಾ ಇವಳನ್ನ, ಒಳ್ಳೆ ರಿಸಲ್ಟ್ ಐತೆ ಈ ಅಕ್ಕಿಲಿ. ಈ ಗಂಡಲ್ಲೂ ಏನು ಕಡಿಮೆ ಇಲ್ಲ ಗೈಸ್, ಗಂಡಲ್ಲೂ ಮಸ್ತಾಗೈತೆ ಅಂದ್ಕೊಳ್ಳಿ ರಿಸಲ್ಟು. ಅದಕ್ಕೆ ಇದಕ್ಕೆ ಇದಕ್ಕೇನೆ ಮಾಡಿ ಇದ್ದರೆ ಒಳ್ಳೆ ರಿಸಲ್ಟ್ ಇರೋ ಎರಡು ಅಕ್ಕಿಲು ಮಾಡಿದ್ರೆ ಪಟ್ಟಾಗ್ಲಿನ ಯಾವ ರೇಂಜಿಗೆ ಬರಬೇಡ ಲೆಕ್ಕ ಹಾಕ್ರಿ. ಸೊ ಆ ಪಟ್ಟಾಗಳನ್ನ ಯಾವುದು ಯಾವ ಥರನ ಬರಲಿ, ಎತ್ತಿಕೊಳ್ಳೋ ಥರ ಬಂದ್ರೂ ಪಟ್ಟನ ಪಕ್ಕ ಹಂಡ್ರೆಡ್ ಅನ್ ಪ ಹಂಡ್ರೆಡ್ ಪರ್ಸೆಂಟ್ ಆರಿಸೇ ಆರಿಸ್ತೀನಿ ಪಟ್ಟನ. ಅಕ್ಕಿನ ಆರಿಸ್ಬಿಟ್ಟೆ ಆಮೇಲೆ ನೋಡೋದು, ಓಕೆನಾ. ಸೊ ಅದಕ್ಕೋಸ್ಕರ ಇಲ್ಲಾಗಿದ್ದ ಪಟ್ಟ ಇಲ್ಲಿ ಆರಿಸ್ಲೇಬೇಕು ಅಂದ್ಬಿಟ್ಟು. ಸೊ ಅದರಿಂದ ಎಲ್ಲರೂ ಒಂದು ಬೇಡ್ಕೊಳ್ರಿ, ಚೆನ್ನಾಗಿ ಪಟ್ಟಗಳು ಬೆಳೀಲಿ ಅಂದ್ಬಿಟ್ಟು. ಸೊ ಏನಾನ ಅದು ಇದಾಗಿ ಸತ್ಕಿತ್ತು ಹೋಗೋದು ಬೇಡ, ಅದಕ್ಕೋಸ್ಕರ. ಸೊ ದಯವಿಟ್ಟು ಸ್ಟಾರ್ಟಿಂಗಲ್ಲೇ ಹಂಗೆ ಅಡ್ವಾಯಾಗಲಿ ಹಾಕ್ಬಾರ್ದು. ಸೊ ಪಟಾಗಳು ಹ್ಯಾಚ್ ಔಟ್ ಆಗಿದೆ, ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.